ಎಲ್ಲರಿಗೂ ಶಕ್ತಿಯನ್ನ ತುಂಬಲಿಕ್ಕೆ ಇಡೀ ರಾಜ್ಯವನ್ನ ಸುತ್ತುವಂತ ಸಂಕಲ್ಪವನ್ನ ತೊಟ್ಟು ಹಲವಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸದಸ್ಯತ್ವ ನೋಂದಣಿಯ ಜೊತೆಯಲ್ಲಿ ಪಕ್ಷದ ಸಂಘಟನೆಯ ಜವಾಬ್ದಾರಿಯನ್ನು ಹೊತ್ತು ನಿರಂತರವಾಗಿ ತಮ್ಮ ಶ್ರಮವನ್ನು ಹಾಕ್ತಾ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ನೀವೆಲ್ಲರೂ ಬಹಳ ಆಸೆಯಿಂದ ಅದ್ಧೂರಿಯಾಗಿ ಸ್ವಾಗತವನ್ನ ಮಾಡಿ ಈ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಇಲ್ಲಿ ನಿರಂತರವಾಗಿ ಜೆಡಿಎಸ್ ಬಾವುಟವನ್ನ ಮತ್ತೊಮ್ಮೆ ಆರಿಸ್ತೀವಿ ಅನ್ನುವಂಥ ಸಂಕಲ್ಪ ಮಾಡಲಿಕ್ಕೆ ನೀವೆಲ್ಲ ಇಲ್ಲಿ ಬಂದು ಸೇರಿದ್ದೀರಿ. ನಾನು ಅವಾಗೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರಿಗೆ ಹೇಳಿದೆ, ನಾನು ಮಾಗಡಿಲಿ ಭಾಷಣ ಮಾಡ್ದಂಗೆ ಇಲ್ಲಿ ಮಾಡೋಕ್ಕಾಗಲ್ಲಪ್ಪ, ಮಾಗಡಿಲಿ ಪಾಪ ಇನ್ನೂ ಬಡವರಿದ್ದಾರೆ, ನೆಲಮಂಗಲದಲ್ಲಿ ಎಲ್ಲ ಶ್ರೀಮಂತರಾಗ್ಬಿಟ್ಟವ್ರು, ಇಲ್ಲಿ ಯಾರು ಆ ಥರ ಭಾಷಣ ಕೇಳಿಸ್ಕೊಳ್ಳಲ್ಲ ಅಂತ. ಇವತ್ತು ನೆಲಮಂಗಲ ಕ್ಷೇತ್ರದ ಜನ ಯಾರು 2023ರಲ್ಲಿ ನಮಗೆ ಹೊಸ ಮುಖ ಬೇಕು, ಪರಿವರ್ತನೆ ಬೇಕು, ಏನೋ ಬದಲಾವಣೆ ಬೇಕು ಅಂತೇಳಿ ಬಯಸಿದ್ರಲ್ಲ, ಅವರೆಲ್ಲ ಇವತ್ತು ಕೈ ಕೈ ಇಸಿಕೋತಾವ್ರೆ. ಯಾಕೆ ಇಸಿಕೋತಾವ್ರೆ ಅಂದ್ರೆ, ನಮ್ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ನಮ್ಮ ಅಣ್ಣಯ್ಯ ಪಾಪ ಬಸವಣ್ಣನ ತರ ಇದ್ರು. ಉಂಡ ಬಸವ ಅಂದ್ರೆ ಹ್ಞೂ ಅಂತಿದ್ರು, ಉಣ್ಲಿಲ್ಲ ಅಂದ್ರೆ ಇಲ್ಲ. ಮುಂದೆ ಬಂದ್ರು ಒದಿಯಕ್ಕಿಲ್ಲ, ಆಯಕ್ಕಿಲ್ಲ, ಹಿಂದೆ ಬಂದ್ರು ಒದಿಯಕ್ಕಿಲ್ಲ. ಇವತ್ತು ಹೆಂಗಾಗೈತೆ ಕತೆ? ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರೆಲ್ಲ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದಕ್ಕೆ ಇವತ್ತಿನ ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ ಏನಾಗಿದೆ ಅಂತೇಳಿ ನಾವು ಜೆಡಿಎಸ್ನವ್ರು ಯಾರು ಹೇಳ್ಬೇಕಾಗಿಲ್ಲ.
ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ನಾವು ಎಂತ ತಪ್ಪು ಮಾಡ್ಕೊಬಿಟ್ವಪ್ಪ, ನಮ್ಮ ಕ್ಷೇತ್ರಕ್ಕೆ ಯಾವುದೋ ಶಾಪ ತಂದು ಇಲ್ಲಿ ನಾಟಿ ಹಾಕೋಬಿಟ್ವಲ್ಲಪ್ಪ ಅಂತೇಳಿ ಇವತ್ತು ಮಾತಾಡ್ತಾ ಇದ್ದಾರೆ. ಹೌದಾ ಅಲ್ವಾ? ನಾನಾಗ್ಲಿ, ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರಾಗ್ಲಿ, ನಾವ್ಯಾರು ಕೂಡ ಗುತ್ತಿಗೆ ಮಾಡ್ಲಿಲ್ಲ, ಕಳ್ಬಿಲ್ ಮಾಡಿಸ್ಲಿಲ್ಲ, ಸುಳ್ಳು ಹೇಳಲಿಲ್ಲ, ಇಲ್ಲಿ ಆಸ್ತಿಗಳನ್ನ ಒಡೆಯೋ ಕೆಲಸ ಮಾಡ್ಲಿಲ್ಲ. ನಮಗೂ ಅವ್ರಿಗೂ ಕೂಡ ಬಹಳ ದೊಡ್ಡ ದೊಡ್ಡ ಆಫರ್ಗಳು ಬಂದ್ವು. 2018ರಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಸ್ನೇಹಿತರುಗಳು ಕೂಡ ಡಾಕ್ಟರ್ಗೆ ಬಂದ್ಬಿಟ್ಟು, ಡಾಕ್ಟ್ರೇ ಬನ್ನಿ, ನೀವೇ ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರು, ನೀವೇ ಹೆಲ್ತ್ ಮಿನಿಸ್ಟ್ರು, ಬನ್ನಿ ಬನ್ನಿ ಅಂದ್ರು. ನನಗೂ ಕೂಡ ಆಫರ್ ಮಾಡಿದ್ರು. ನಾವು ಒಂದು ಸಂಕಲ್ಪ ಮಾಡಿದ್ವಿ, ಮಾಗಡಿಲಿರ್ಬೋದು, ನೆಲಮಂಗಲದಲ್ಲಿರ್ಬೋದು, ನಾವು ಗೆದ್ದಿರೋದು ಜೆಡಿಎಸ್ ಕಾರ್ಯಕರ್ತರಿಂದ, ಜೆಡಿಎಸ್ ಮತದಾರರಿಂದ ಹೊರತು ಬೇರೆ ಯಾರಿಂದಲೂ ಅಲ್ಲ ಅಂತೇಳಿ. ಹಲವಾರು ಜನ ಸ್ನೇಹಿತರುಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಹಿಂದೆ ಇಲ್ಲಿ ಕಾಂಗ್ರೆಸ್ನ ಶಾಸಕರುಗಳು ಕೂಡ ಇದ್ರು, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಜೆಡಿಎಸ್ ಇಂದ ಶಾಸಕರಾಗಿದ್ರು, ಅಂಜನ್ ಮೂರ್ತಿಯವರು ಕಾಂಗ್ರೆಸ್ ನಿಂದ ಶಾಸಕರಾಗಿದ್ರು, ಬಿಜೆಪಿಯಿಂದ ಒಂದ್ ಬಾರಿ ನಾಗರಾಜ್ ಕೂಡ ಶಾಸಕರಾಗಿದ್ರು. ಯಾರಲ್ಲೂ ಕೂಡ ಇಷ್ಟು ದುರಾಂಕಾರ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲಪ್ಪ. ಅಷ್ಟು ದುರಾಂಕಾರದ ಶಾಸಕ ಯಾರಾದ್ರೂ ಇದ್ದಾರೆ ಅಂದ್ರೆ ಇವತ್ತು ನೆಲಮಂಗಲದಲ್ಲಿರ್ತಕ್ಕಂಥ ಶಾಸಕ ಅಂತೇಳಿ ನಾವ್ಯಾರು ಮಾತಾಡ್ತಾ ಇಲ್ಲ, ಈ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರೇ ಮಾತನಾಡ್ತಾ ಇದ್ದಾರೆ, ಕಾಂಗ್ರೆಸ್ ಮುಖಂಡರುಗಳೇ ಮಾತನಾಡ್ತಾ ಇದ್ದಾರೆ. ಇವತ್ತು ಇಷ್ಟು ಎಲ್ಲೋ ಕಳ್ಬಿಲ್ ಮಾಡಿ ದುಡ್ಡು ಮಾಡ್ಬಿಟ್ಟಿದೀವಿ, ಎಲ್ಲೋ ಗುತ್ತಿಗೆ ಮಾಡಿ ರಾತ್ರೋರಾತ್ರಿ ಬುಕ್ಗಳಿಗೆಲ್ಲ ಬೆಂಕಿ ಇಟ್ಬಿಟ್ಟು ಬಿಲ್ ಬರ್ಸ್ಕೊಬಿಟ್ಟಿದೀವಿ ಅಂತ ಹೇಳಿ ಆ ಪಾಪದ ಹಣ ತಂದು ಒಂದೊಂದು ನಾಟಕಕ್ಕೆ 1 ಲಕ್ಷ, 2 ಲಕ್ಷ, ಒಬ್ಬ ಲೀಡರ್ಗೆ 10 ಲಕ್ಷ, 5 ಲಕ್ಷ ಕೊಟ್ಟು ಖರೀದಿ ಮಾಡಿ ಇವತ್ತು ಈ ಕ್ಷೇತ್ರವನ್ನ ಹಾಳು ಮಾಡ್ಲಿಕ್ಕೆ, ದ್ವೇಷದ ರಾಜಕಾರಣ ಮಾಡ್ಲಿಕ್ಕೆ ಯಾರೋ ಒಬ್ಬ ಪೊಲೀಸ್ ಅಧಿಕಾರಿಗಳ ಮುಖಾಂತರ ಈ ಕಾರ್ಯಕರ್ತರನ್ನ ಎದುರಿಸ್ಬಿಡ್ತೀನಿ, ಬೆದರಿಸ್ಬಿಡ್ತೀನಿ ಅಂತ ಹೊಟ್ಟಿದಾರಲ್ಲ, ಅವ್ರ ಕೈಲಿ ಸಾಧ್ಯ ಆಗ್ತದಾ?
ನೀವ್ಯಾರಾದ್ರೂ ಬಗ್ತೀರಾ? ಇದು ಇವತ್ತು ನೀವಿಲ್ಲಿ ಸಂಕಲ್ಪ ಮಾಡಬೇಕು. ನಾವು ಸದಸ್ಯತ್ವ ನೋಂದಣಿ ಮಾಡ್ತಾ ಮತ್ತೊಮ್ಮೆ 2028ಕ್ಕೆ ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್.